ಕ್ರಾಂತಿ ಆಗೋದು ಫಿಕ್ಸ್ ಅಂತೆ. ಹೈಕಮಾಂಡ್ನ ಗಮನವನ್ನು ಸೆಳೆಯೋಕೆ ಪ್ಲಾನ್ಗಳಾಗ್ತಾ ಇದೆಯಂತೆ. ಸಿಎಂ ಕುರ್ಚಿಗಾಗಿ ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ದೊಡ್ಡ ದೊಡ್ಡ ತಯಾರಿಗಳನ್ನೇ ಮಾಡ್ಕೋತಾ ಇದ್ದಾರೆ. ದಲಿತ ಸಮಾವೇಶಕ್ಕೆ ಹಿರಿಯ ಸಚಿವರು ರೆಡಿ ಆಗ್ತಾ ಇದ್ದಾರೆ. ದಲಿತ ಸಮಾವೇಶಕ್ಕೆ ಹಿರಿಯ ಸಚಿವರುಗಳು ರೆಡಿ ಆಗ್ತಾ ಇದ್ದಾರಂತೆ. ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ ತಯಾರಿ ನಡೆಸ್ಕೋತಾ ಇದ್ದಾರೆ. ಪದೇ ಪದೇ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸಿಎಂ ಹುದ್ದೆಗೆ ದಲಿತ ಕಾರ್ಡ್ ಪ್ಲೇ ಮಾಡೋಕೆ ಮುಂದಾಗ್ತಾ ಇದ್ದಾರೆ ನಾಯಕರು. ದಲಿತ ಸಮಾವೇಶದ ಮೂಲಕ ಹೈಕಮಾಂಡ್ ಗಮನ ಸೆಳೆಯೋಕೆ ಪ್ಲಾನ್ ಅಂತೆ. ಇದೆಲ್ಲರೂ ವರ್ಕೌಟ್ ಆಗ್ಬಿಟ್ರೆ ಇಲ್ಲಿ ತನಕ ಒಂದು ಪ್ರಶ್ನೆ ಇತ್ತಲ್ಲ, ಕಪ್ಪು ಚುಕ್ಕೆ ಇತ್ತಲ್ಲ, ದಲಿತ ಸಿಎಂ ಆಗೇ ಇಲ್ಲ ಆಗೇ ಇಲ್ಲ ಅಂತ, ಅದನ್ನ ಒರೆಸ್ದಂಗ ಆಗ್ಬಿಡುತ್ತೆ. ಅದೇನಾದ್ರೂ ಆಗುತ್ತಾ ಅನ್ನುವಂಥದ್ದೇ ಪ್ರಶ್ನೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ನಲ್ಲಂತೂ ಏನೋ ಒಂದಾಗುತ್ತೆ, ಏನೋ ಒಂದಾಗುತ್ತೆ. ಹೈಕಮಾಂಡ್ ಗಮನ ಸೆಳೆಯೋಕೆ ಈಗ ಪ್ಲಾನ್ ಮಾಡ್ಕೋತಾ ಇದ್ದಾರಂತೆ ಸಿಎಂ ಕುರ್ಚಿಗಾಗಿ ರೇಸ್ನಲ್ಲಿರೋರು. ದಲಿತ ಸಮಾವೇಶಕ್ಕೆ ಹಿರಿಯ ಸಚಿವರುಗಳು ರೆಡಿ ಆಗ್ತಾ ಇದ್ದಾರಂತೆ. ಓಕೆ, ಇತ್ತೀಚೆಗೆ ಪವರ್ ಶೇರಿಂಗ್ ವಿಚಾರ ಬಂದಾಗ್ಲೆಲ್ಲ ಸಿಎಂ ಸಿದ್ದರಾಮಯ್ಯ ಹೋಗಿ ಬಂದು ಹೋಗಿ ಬಂದು 5 ವರ್ಷ ನಾನೇ ಇರ್ತೀನಿ ಅಂತ ಇದ್ರು. ಅದಾಗ್ತಾ ಇದ್ದಂತೆ ಸ್ವಲ್ಪ ವರಸೆ ಬದಲಾಗಿದೆ. ಅವರ ಬಣದವರು ಯಾರು ಬೇಡ, ಅವ್ರ ಮಗನೇ ಬಂದು ಅವರ ಉತ್ತರಾಧಿಕಾರಿಯ ಪ್ರಸ್ತಾಪ ಮಾಡ್ತಾರೆ. ಇದ್ರ ಬೆನ್ನಲ್ಲೇ ಅಹಿಂದ ಅನ್ನೋದಕ್ಕಿಂತಲೂ ದಲಿತ ಸಿಎಂ ಆಗಬೇಕು ಅನ್ನುವಂತಹ ಕೂಗು ಹೇಳ್ತಾ ಇವೆ. ಈಗ ದಲಿತ ಸಮಾವೇಶಕ್ಕೆ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರಂತೆ. ಸೊ ಇವೆಲ್ಲವೂ ಕೂಡ dk shivakumar ಅವ್ರನ್ನ ಕಟ್ಟಾಕುವ ಪ್ರಯತ್ನವ, ಅವ್ರನ್ನ ಮಂಕಾಗಿಸುವ ಪ್ರಯತ್ನವ, ಸ್ಟ್ರಾಟಜಿಯ ಗೊತ್ತಿಲ್ಲ. ಯಾಕಂದ್ರೆ ತಂತ್ರಗಾರಿಕೆ ರಾಜಕೀಯದಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಬಟ್ ಆ ತಂತ್ರಗಾರಿಕೆ ಬಳಸಕ್ ಬರ್ಬೇಕು. ಸಿದ್ದರಾಮಯ್ಯ ಬಣದಲ್ಲಿ ಅದರಲ್ಲೂ ಕೂಡ ಎಸ್ ನಾನು ಹೇಳ್ತಾ ಇದ್ನಲ್ಲ ಇಲ್ಲಿ ತನಕ ದಲಿತ ಸಿಎಂ ಆಗ್ಬೇಕು, ದಲಿತ ಸಿಎಂ ಆಗ್ಬೇಕು, ಅದು ಕೇವಲ ಪ್ರಸ್ತಾಪ ಆಗ್ತಾ ಇತ್ತು, ಮುನ್ನೆಲೆಗೆ ಚರ್ಚೆಗೆ ಬರ್ತಾ ಇತ್ತು ಅಷ್ಟೇ. ಇಲ್ಲಿ ತನಕ ಯಾರು ಮಾಡಿಲ್ಲ. ಈಗ ಅದಕ್ಕೆಲ್ಲಾದ್ರೂ ಪ್ರಯತ್ನಗಳಾಗುತ್ತಾ? ಒಂದು ಇದು ದಲಿತ ಸಿಎಂ ಕೂಗು ಏನಿತ್ತು ಅದನ್ನ ಆ ಕೂಗಿಗೆ ಧ್ವನಿ ಆದಂಗ ಆಗುತ್ತೆ. ಎರಡನೇದು ಏನು ಅಂತ ಹೇಳಿದ್ರೆ, ಅದು ಈ ಸಲವೇ ಆಗುತ್ತಾ ಗೊತ್ತಿಲ್ಲ. ಈಗೇನು ಪವರ್ ಶೇರಿಂಗ್ ಅಂತ ಮಾತಾಡ್ತಾ ಇದ್ದಾರಲ್ಲ, ಸರಿ, ಯಾರು ಮುನ್ನೆಲೆಗೆ ಯಾರು ಅಂತ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬರ್ತಾ ಇದೆ, ಮಹಾದೇವಪ್ಪ ಅವರ ಹೆಸರಿದೆ. ಅದಕ್ಕಿಂತಲೂ ಮುಂಚೆ ಪರಮೇಶ್ವರ್ ಅವರು ಎಲ್ಲ ಹೊಂದ್ಕೊಂಡಂಗಾಗಿದ್ರೆ ಕಾಂಗ್ರೆಸ್ ಅಲ್ಲಿ ಸೋತ್ರಲ್ಲ ಅವ್ರು ನಿಂತು ಕಳೆದ ಬಾರಿ, ಆಗ್ಲೇ ಆಗ್ತಾ ಇದ್ರು ಗೆದ್ದಿದ್ರೆ. ಬಟ್ ಅದು ಕೂಡ ಕಾಂಗ್ರೆಸ್ ಒಳಗೆ ನಡೆದಂತಹ ಭಿನ್ನಾಭಿಪ್ರಾಯಗಳು ಅಂತಾರೆ, ಅದೆಲ್ಲ ಇರ್ಲಿ. ಈಗ ದಲಿತ ಸಮಾವೇಶಕ್ಕೆ ಬ್ರೇಕ್ ಹಾಕ್ತಾರ dk shivakumar? Parameshwar, Mahadevappa, Satish Jarkiholi ಪ್ಲಾನ್ಗೆ dk shivakumar break ಹಾಕ್ತಾರಾ? ಹೈಕಮಾಂಡ್ ಮೂಲಕ ಬ್ರೇಕ್ ಹಾಕ್ಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ dk shivakumar. ಈ ಹಿಂದೆ ಇದನ್ನ ನಿಮಗೆ ಹೇಳಲೇಬೇಕು ನೋಡಿ, ಈ ಹಿಂದೆ ಸಿದ್ದರಾಮೋತ್ಸವ ಆ ಹೆಸರಿಗೂ ಕೂಡ ಬ್ರೇಕ್ ಹಾಕ್ಸಿದ್ರು dk shivakumar. ಸರ್ಕಾರದ ಸಾಧನೆ ಹೆಸರಲ್ಲಿ ಸಮಾವೇಶ ಮಾಡಿಸಿದ್ರು. ಈಗ ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲೇ ಸಮಾವೇಶ ಮಾಡೋಕೆ ಪ್ಲಾನ್ ಆಗ್ತಾ ಇದೆ. ಪಕ್ಷಕ್ಕೆ ಕ್ರೆಡಿಟ್ ಸಿಗುವಂತೆ ಮಾಡೋಕೆ dk shivakumar ಮುಂದಾಗ್ತಾ ಇದ್ದಾರೆ. ಇದೊಂದು ನಿಮ್ಮ ಗಮನದಲ್ಲಿರಲಿ. dk shivakumar ಏನಿದ್ದಾರೆ ಹೈಕಮಾಂಡ್ಗೆ ಬಹಳ ಅತ್ಯಾಪ್ತರು, ಪ್ರೀತಿ ಪ್ರಿಯರು. ಇತ್ತೀಚೆಗೆ ಕಳೆದ 2.5-3 ವರ್ಷದಲ್ಲಿ ಅವ್ರು ಹೈಕಮಾಂಡ್ ಹತ್ರ ಹೋಗಿ ವಾಪಸ್ ಬರ್ಬೇಕಾದ್ರೆ ಏನನ್ನ ಅಂದ್ಕೊಂಡಿದ್ರು ಅದೆಲ್ಲವನ್ನು ಈಡೇರಿಸ್ಕೊಂಡು ಬಂದಿದ್ದಾರೆ. ಎಕ್ಸಾಂಪಲ್ ಸಿದ್ದರಾಮೋತ್ಸವ ತಗೊಳ್ಳಿ, ಹಾಸನದಲ್ಲಿ ಪ್ಲಾನ್ ಮಾಡಿದ್ರಲ್ಲ, ಆ ಹೆಸರಲ್ಲಿ ಬೇಡ ಅಂತ ಬದಲಾಯಿಸ್ಬಿಟ್ರು, ಸಿದ್ದರಾಮಯ್ಯ ಅವ್ರಿಗೆ ಹಿನ್ನಡೆ. ಹಾಗೆ ಮತ್ತೊಂದು ಸಮಾವೇಶ ಅಂದ್ರೆ ಇವ್ರು ಏನೇ dk shivakumar ಅವ್ರನ್ನ ಕಾಲೆಳಿಯೋಕ್ ಪ್ರಯತ್ನ ಪಡ್ತಾ ಇದ್ರು ಕೂಡ ತುಂಬಾ ಫೋರ್ಸ್ ಆಗಿ dk shivakumar ಮುನ್ನುಗ್ತಾ ಇದ್ದಾರೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ. ಹಾಗಾದ್ರೆ ಈಗ ಇದಕ್ಕೂ ಕೂಡ dk shivakumar ಹಾಗೆ ಅಡ್ಗಾಲ್ ಹಾಕ್ತಾರಾ ಅನ್ನುವಂಥದ್ದೇ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇಲ್ಲಿ ತನಕ dk shivakumar ಏನೆಲ್ಲ ವಿಚಾರಗಳನ್ನ ತಗೊಂಡು, ಅದರಲ್ಲೂ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಹೈಕಮಾಂಡ್ ಹತ್ರ ಹೋಗಿದಾರೋ, ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟು ಕಳಿಸಿದೆ ಅವ್ರಿಗೆ.